ತುಂಬಿದ್ದ ಬರಿದಾಗಿದ್ದ ಏನು?
ಏ ಅದೆಲ್ಲ ಕ್ರಮ ಐತ್ರಿ ಅಪ್ಪವ್ರೆ, ನಮ್ಮೂರಲ್ಲೆಲ್ಲ ಕ್ರಮ ಐತಿ.
ಹ.
ಆ ಶೀಶ ನೋಡಿದಾಗ ನಾವು ಭಕ್ತಿಯಿಂದ ಹೀಗೆ ಕೈ ಮುಕ್ಕೊಂಡು, ಭಕ್ತಿಯಿಂದ ಹೀಗಿಟ್ಕೊಂಡು, ಯುಕ್ತಿಯಿಂದ ಬೆನ್ನ ತಟ್ಟಿ, ಶಕ್ತಿಯಿಂದ ಮೇಲೆ ತಿಪ್ಪಿ, ನಾವು ಎಷ್ಟು ಮಂದಿ ಇದ್ವಿ ಸ್ವಲ್ಪ ಹಿಂಗೆ ಹಾಯ್ಕೊಂಡು. ಅದ್ರಲ್ಲಿ ಪ್ರಥಮ ಯಾರು ಗೊತ್ತೇನ್ರಿ?
ಯಾರು?
ನಾವು ಪ್ರಸನ್ನ ಹೀಚು ಈ ಭೂತ.
ಭೂತವ ಏನ್ ಮಾಡ್ತದಂತೆ?
ಹ್ಞೂನ್ರಿ. ಈ ಸತ್ಯ ಸತ್ಯ ಹೆಣ್ಮಕ್ಳಿಲ್ಲೇನ್ರಿ?
ಹಾ ಹಾ ಹೆಣ್ಣು ಮಕ್ಕಳು.
ಸತ್ಯ ಹೆಣ್ಮಕ್ಳ ಹೆಣ್ಣು ಮಕ್ಕಳ ಅವು ಸತ್ ಮದುವೆ ಆಗದೆ ಸತ್ತರೆ ಅವಕ್ಕೆಲ್ಲಾದ್ರೂ ಆಗದಿದ್ದ ಶಾಸ್ತ್ರ ಎಲ್ಲ ಮಾಡ್ಲಿಲ್ಲ ಅಂತ ಆದ್ರೆ ಅವ್ರು ಆಮೇಲೆ ಮೋಹಿನಿಯಾಗಿ ಬಂದು ಕಾಡ್ತಾರಂತೆ.
ಹಾ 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 ಹೌದಾ?
ಹ್ಞೂನ್ರಿ.
ಹಾ ಹಾ
ಹಂಗಾಗಿ ಕಾಡಲ್ಲಿ ನಾವೆಲ್ಲ ಇದ್ದೇವಲ್ರಿ, ಅದ್ರಲ್ಲೂ ನಾನು ಬಹಳ ಚಂದದಲ್ಲೇ ಇದ್ದೇನಲ್ರಿ.
ಹಾ ಹಾ
ಹಾ, ಎಲ್ಲಾದ್ರೂ ಆ ಮೋಹಿನಿ ಬಂದು ನನಗ್ ಕಾಡಿದ್ರೆ
ಹಾ ನಿನ್ನ ಮನಸ್ಸಲ್ಲಿ ಚಂದ ಅಂತ ಉಂಟು ಅಲ್ಲ?
ಅಲ್ಲ, ನಮ್ಮ ಹೆಂಡ್ರು ಹೇಳುದ್ರಿ, ಏ ನೀವೇ ಚಂದ ನೀವೇ ಚಂದ ಅಂತ ಹೇಳುದ್ರಿ.
ಹಾಗಾದ್ರೆ ನಿನ್ನ ಹೆಂಡತಿಯನ್ನು ಮೋಹಿನಿ ಅಲ್ಲಲ್ಲ,
ಐ ಏನ್ ಮಾಡಕತ್ರಿ ಅದಲ್ರಿ ಅಪ್ಪವ್ರೆ, ಆ ರೀತಿ ನನ್ನ ಹೆಂಡ್ರು ಹೇಳುದ್ರಿ.
ನಿನ್ನ ಹೆಂಡತಿಗೆ ಚಂದಾಗಿ ಕಂಡಿರಬಹುದು, ಮೋಹಿನಿಗೂ ನೀ ಚಂದಾಗಿ ಕಾಣಬೇಕಾ?
ಆ ಹಿಂಗೇನ್ರಿ ಯಪ್ಪವ್ರೆ, ಹಂಗೆ ನಮ್ಮ ಕುಳಿಂದಪ್ಪ ಹೇಳಾರ, ಏ ಮಕ್ಕಳೆಲ್ಲ ಹುಡುಕ್ರಿ ಅಂತ ಹೇಳಾರ.
ಹ್ಮ್
ನಾವು ಹುಡುಕ್ಲಿಕ್ಕೆ ಶುರು ಮಾಡ್ದೇವ್ರಿ.
ಹಾ
ನಾವೆಲ್ಲ ನಮ್ಮ ಮಂದಿ ಎಲ್ಲ ಕ್ಯಾಶ್
ಎಷ್ಟು ಎಷ್ಟು?
ಅಲ್ರಿ, ನಮ್ಮ ಭಾಷೆಲ್ಲ ದೌಡ್ ಹೋಗುದಂದ್ರೆ ಕ್ಯಾಶ್ ಅನ್ನಕತ್ತೇವ್ರಿ.
ಹಾ ಹಾ ವೇಗವಾಗಿ ಹೋಗುವುದಕ್ಕೆ.
ಹಾ ಹ್ಞೂನ್ರಿ, ನಾವೆಲ್ಲ ಕ್ಯಾಶ್ ಹೊರಟ ಅಲ್ಲೊಂದು ಬಂಡೆ ಕಲ್ಲ ಐತಿ, ಬಂಡೆ ಕಲ್ಲಿಂದ ಅಲ್ಲಿ ಒಳಗೆ ಕ್ಯಾಶ್ ಹೋಗಿ ಆಮೇಲೆ ಅಲ್ಲಿಂದ ಮುಂದೆ ಹೋದ್ಮೇಲೆ ಅಲ್ಲೊಂದು ಬೆದ್ರು ಮುಟ್ಟೆ ಐತ್ರಿ.
ಹಾ ಹಾ ಹಾ
ಬೆದ್ರು ಮುಟ್ಟೆ ಅಡಿಭಾಗದಲ್ಲಿ ಒಂದು ಸೀಸ ರೀ,
ದೊಡ್ಡದ ಸಣ್ಣದ, ತುಂಬಿದ್ದ ಬರಿದಾಗಿದ್ದ ಏನು?
ಅದು ಸಣ್ಣದ್ರಿ. ಏ ಅದೆಲ್ಲ ಕ್ರಮ ಐತ್ರಿ ಅಪ್ಪವ್ರೆ, ನಮ್ಮೂರಲ್ಲೆಲ್ಲ ಕ್ರಮ ಐತಿ.
ಹ.
ಆ ಸೀಸ ನೋಡಿದಾಗ ನಾವು ಭಕ್ತಿಯಿಂದ ಹೀಗೆ ಕೈ ಮುಕ್ಕೊಂಡು, ಭಕ್ತಿಯಿಂದ ಹೀಗಿಟ್ಕೊಂಡು, ಯುಕ್ತಿಯಿಂದ ಬೆನ್ನ ತಟ್ಟಿ, ಶಕ್ತಿಯಿಂದ ಮೇಲೆ ತಿಪ್ಪಿ, ನಾವು ಎಷ್ಟು ಮಂದಿ ಇದ್ವಿ ಸ್ವಲ್ಪ ಹಿಂಗೆ ಹಾಯ್ಕೊಂಡು. ಅದ್ರಲ್ಲಿ ಪ್ರಥಮ ಯಾರು ಗೊತ್ತೇನ್ರಿ?
ಯಾರು?
ನಾವು ಪ್ರಸನ್ನ ಹೀಚು
ಸುಮ್ಮನೆ ಅಮಾಯಕರ ವಿಷಯವನ್ನು ಇಲ್ಲಿ ತರಬಾರ್ದೆ.
ಯಪ್ಪ, ಅವ ಅಮಾಯಕಂದ್ರೆ ಸರ್ವನಾಶ ಆಗಿವ. ಯಪ್ಪ, ಅವ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಾಕಿ ಚೈ.
ಇಲ್ಲ, ನಿನಗೆ
ಯಪ್ಪವ್ರೆ, ನಾನು ಇಲ್ಲಿ ಹೇಳೆ ಏನ್ ಹೇಳ್ದೆ ಅಂತ ಒಳಗೆ ಹೋಗಿ ಬಂದು ಹೊರ
ನಿನಗೆ ಬಾಕಿ ಇದ್ದಲ್ಲೆಲ್ಲೂ ಜಾಗ ಸಿಗ್ಲಿಲ್ಲ ಮಾರಿ, ಇವತ್ತೇ ಹೇಳಿ
ಏ ಇದು ನಿಮ್ಮೂರ? ಹ್ಞೂ ರೀ. ಯಾವ್ದೊಂದು ಪ್ರಚಾರ ಆಗ್ಲಿ ಬಿಡ್ರಿ. ಏ ಉಬ್ಬದ ಹಂಗಲ್ರಿ, ಏ ಹಂಗಲ್ರಿ, ದಾರಿ ಮೇಲೆ ಹೋಗುವಾಗ ನಿಮ್ಮ ವಾಹನ ಹೋಗುತ್ತಲ್ರಿ, ಹಿಂಗ ಅಡ್ಡಕ್ಕೆ ಬಚ್ಚು.
ಪ್ರಚಾರ ಆಗುದು ಯಾಕೆ? ಸರ್ವದಿನದ ತಂದು ಕೊಡುದು ಮುಂದೆ ಏನಾಯ್ತು ಹೇಳು.
ಹಾ ಯಪ್ಪೋರೆ, ಎಲ್ಲಿ ಬಿಟ್ಟೆ ನಾನು?
ಎಲ್ಲಿ ಬಿಟ್ಟೆ?
ಹಾ ಸೀಸ ಸೀಸ ನೋಡ್ರಿ, ಎಂತ ಅಭ್ಯಾಸ ಇತ್ತು ನೋಡ್ರಿ. ಅದು ಗೊತ್ತೇನ್ರಿ, ಹೋಗಿ ಕೊಡೋರಿಗೆ ಗೊತ್ತಾಗುದಿಲ್ಲ, ತರ್ಸಿ ಕೊಡೋರಿಗೆ ಗೊತ್ತಾಗುದಿಲ್ಲ.
ಯಾರು ತರಿಸುವುದು ಯಾರು, ಕುಡಿಯುವುದು ಯಾರು, ಹೋಗುವುದು ಯಾರು?
ಅಲ್ಲ ಅಲ್ಲ, ವಿಷಯ ಹೇಳಿದ್ ನಮ್ಮಂದಿರಿ ಹಂಗಾಗಿರಿ. ಈ ಸೀಸ ಅಂತ ತಿಳ್ಕೊಂಡ್ರೆ ಏ ಅದಲ್ರಿ, ದೊಡ್ಡ ಸೀಸ, ದೊಡ್ಡ ಸೀಸ ಒಂದು ಇಷ್ಟೇ ಹತ್ರ ಐತ್ರಿ.
ಮತ್ತೆ ಅಂದ್ರೆ
ಆ ಶಿಶು ಶಿಶು ಮೇಗು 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 ಮೇಗು
ಶಿಶು ಮಗು. ಎಲ್ಲಿಯ ಶಿಶು ಮಹಾರಾಯ, ಎಲ್ಲಿಯ ಸೀಸ ಮಹಾರಾಯ?
ಹಾ ಅದೇ ರೀ, ಹೌದ್ರಿ ಅಪ್ಪ ಅವ್ರೆ.
ಶಿಶು ಯಾರದಂತೆ?
ಏ ಶಿಶು ಹೇಳಂತ ಹೇಳಕತ್ತತ್ರಿ, ಏ ಬಹಳ ಬೊಬ್ಬೆ ಆಗತ್ರಿ.
ಹಾ ಹಾ
ಏ ಸಿರಿ ಹರಿ ನಾರಾಯಣ, ಸಿರಿ ಹರಿ ನಾರಾಯಣ,
ಆ ನಾರಾಯಣನಿಗೆ ಬೇರೆ ಕೆಲಸವೇ ಇಲ್ಲ, ಅದೇ ಕೆಲಸವ.
ಮುಚುಕುಂದ ಗೋಪಾಲ.
ಓ ಶ್ರೀಮನ್ನಾರಾಯಣ.
ಹೌದೌದ, ಮುಚುಕುಂದ ಗೋಪಾಲ, ಮೂರಿ ಹರಿ ನಾರಾಯಣ, ಮೂರಿ ಹರಿ ನಾರಾಯಣ.
ಹಾ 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 ಮುಕುಂದ ಗೋಪಾಲ, ಮುರಾರಿ ಮುರಾರಿ.
ಈ ರೀತಿಯಲ್ಲಿ ಬೊಬ್ಬೆ ಹಾಕತ್ತೈತ್ರಿ.
ಹಾ ಹಾ
ಆಮೇಲೆ ಹೋದೇವ್ರಿ, ಹೋಗಿ ನೋಡುವಾಗ ಎಡಗಾಲ ಐತಲ್ರಿ ನಿಮ್ದು, ಎಡಗಾಲ
ನಮ್ದಿಲ್ಲೇ ಉಂಟು.
ಇದೆ ಅಲ್ರಿ, ಎಡಗಾಲ ಬೆರಳು ಯಾರೋ ಕತ್ತರಿಸಿ ಬಿಟ್ಟ,
ಹಾ ಕಾಲಿನ ಒಂದು ಬೆರಳನ್ನು
ಕತ್ತರಿಸಿ ಬಿಟ್ಟಾರೆ. ಹಾ ಏನತ್ರಿ?
ಪಾಪ ಪಾಪ ಪಾಪ.
ಹೌದು.
ಹೇಳಿ ಕೇಳಿ ಸಣ್ಣ ಮಗು, ಅದರಲ್ಲಿಯೂ ಒಂದು ಕಾಲಿನ ಒಂದು ಬೆರಳನ್ನ ಕತ್ತರಿಸಿದ್ದಾರಂತಾದ್ರೆ
ಹಾ ಹಾ ಅವ ಎಲ್ಲಿ ಪಾಪಿಗೆಷ್ಟರಿ, ಅವನ ಮನೆಯಲ್ಲಿ ಹುಲ್ಲುಟ್ಟ, ಅವ ಹಾಳಾಗಿ ಹೋಗ್ಲ, ಅವನು ಸರ್ವನಾಶ ಆಗ್ಲ.
ಅದಲ್ವೋ ಅವನ ಕತೆ ಬಿಡೋ, ಅದು ಬಿಡೋ ವಿಷಯ. ಹಾಗಲ್ವೋ, ಒಂದು ಕಾಲಿನಲ್ಲಿ ಪಾಪ ಆ ಮಗುವಿಗೆ ಈಗ ನಾಲ್ಕೇ ಬೆರಳಾಯ್ತಲ್ಲ ಮಹಾರ.
ಹಾ ಏ ಇಲ್ರಿ ಅಪ್ಪವ್ರೆ, ಐದು ಐದು ಐತ್ರಿ.
ಆ ಇದೆಷ್ಟು ಇದೆಷ್ಟು?
ಹಾ ನೋಡ್ರಿ, ನಾನೇ ಕೇಳ್ತೇನ್ರಿ. ಅದು ಆ ಐದು ಐತಲ್ರಿ, ನಾಲ್ಕು ರೀ,
ಒಂದು ತೆಗೆದ್ರೆ ಎಷ್ಟು? ಒಂದು ಕಾಲಿನಲ್ಲಿ ಎಷ್ಟು ಬೆರಳಿರ್ತದೆ?
ಐದ್ರಿ,
ಒಂದು ಕತ್ತರಿಸಿದ್ರೆ ಎಷ್ಟು ಬೆರಳು ಬೆರಳು ಉಳಿತದೆ?
ಐದೇ ರೀ.
ನಿನ್ಗೆ ತಲೆ ಹಾಳಾಗಿದೆ ಏನು?
ತಡ್ರಿ ಯಪ್ಪವ್ರೆ, ನೋಡ್ರಿ ನಾವು ಲೆಕ್ಕದಲ್ಲಿ ಹಿಂದ್ರಿ.
ಹಾ ಅದು ಹತ್ತು.
ಇದೆಷ್ಟ್ರಿ? ಇದು ಹತ್ತಲ್ಲೇನ್ರಿ?
ಹಾ ಹೌದು.
ಈಚೆಗೆ ಐದು, ಈಚೆಗೆ ಐದಲ್ರಿ, ಹತ್ತ.
ಹಾ ಒಟ್ಟು ಆರು, ಐದು, ಆರು, ಐದು.
ಇದೆಷ್ಟ್ರಿ? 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 ಇದೆಷ್ಟ್ರಿ?
ಎಂತ ಲೆಕ್ಕಪಾಠ ಮಾಡುದ?
ಹಂಗಲ್ಲ
ಅರ್ಥ ಆಗ್ಲಿಲ್ಲ.
ಯಪ್ಪವ್ರೆ, ಐದು ಕೈದ ಹಂಗೆ ಐತ್ರಿ.
ಹಾ ಅಂದ್ರೆ
ಒಂದು ಬೆರಳು ಯಾರೋ ಕತ್ತರ್ಸರಿ,
ಅಂದ್ರೆ ಒಂದು ಕಾಲಿನಲ್ಲಿ
ಆರು ಬೆರಳು ಐತ್ರಿ.
ಮುಂದೇನಾಯಿತು?
ಆಮೇಲೆ ಅವನನ್ನು ಕರೆತಂದೇವ್ರಿ, ಉಪಚಾರ ಎಲ್ಲ ಮಾಡಿದೇವ್ರಿ, ಸೊಪ್ಪೆಲ್ಲ ಹಾಕಿದೇವ್ರಿ. ಆಮೇಲೆ ರೀ ಅವನಿಗೆ ಹೆಸರಿಟ್ಟೇವ್ರಿ, ನಿಮ್ಮ Chandrahasa ಅಂತ ಹೆಸರಿಟ್ಟೇವ್ರಿ. ವಿದ್ಯಾಭ್ಯಾಸಕ್ಕೆಲ್ಲ ಕಲಿಸಿದ್ದೇವ್ರಿ, ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ಬಂದಾರಿ. ಆಮೇಲೆ ಪೀಠ ಏರಿದ್ರಿ, ಆಮೇಲೆ ದಿಗ್ವಿಜಯಕ್ಕೆ ಹೋದಾರಿ. ಆಮೇಲೆ ಅಲ್ಲಲ್ಲೆಲ್ಲ ಹೋಗಿ ಶನಿವಾರ ತೋಟಕ್ಕೆ ಹೋಗಿ ಅಲ್ಲಿಂದ ಹಂಗ ಹಿಂಗ್ ಬಂದ, ಹಿಂಗ ಹಂಗಾಯ್ತು, ಹಂಗಾದ್ರಿ, ಹಂಗಾಗಿ ಹಿಂಗಾದ್ರಿ, ಹಿಂಗಾಗಿ ಎಲ್ಲ ಆತ್ರಿ ಯಪ್ಪೋರೆ. ಒಂದು ಹೇಳಕ್ ಹೋದ್ರೆ ಇನ್ನೊಂದು ಆಗಕ್ಕಿಲ್ರಿ ಯಪ್ಪೋರೆ.
ನೀವು ನಿಂತ್ಕೊಂಡಿದ್ರಿ
ಇನ್ನು ಸುತ್ತು ಮುಗಿಲಿಲ್ವ?
ಅಲ್ರಿ, ಕತೆ ಅಷ್ಟು ಉದ್ದ ಐತ್ರಿ. ಹ್ಮ್
ಕಾಡಿನಲ್ಲಿ ಸಿಕ್ಕಿದಂತಹ ಮಗು ಒಂದು ಕಾಲ ಬೆರಳನ್ನ ಕತ್ತರಿಸಿದ್ರು ಐದಕ್ಕೈದು ಸರಿಯಾಗುಂಟು.
ಹ್ಞೂನ್ರಿ. ಹಾ ಸರಿಯಾಗುಂಟು.
ಆ ಮಗುವನ್ನ ಕರೆತಂದ್ರಿ, ವಿದ್ಯಾಭ್ಯಾಸವನ್ನ ಕೊಡಿಸಿದ್ರಿ.
ಹಾ ಹ್ಞೂನ್ರಿ.
ಚಂದ್ರಹಾಸ ಎನ್ನುವ ನಾಮಕರಣವೇ ಅವನಿಗೆ.
ಹ್ಞೂನ್ರಿ ಅಪ್ಪ ಅವ್ರೆ.
ಪ್ರಾಯಕ್ಕೆ ಬಂದಂತ ಅವನಿಗೆ ಚಂದನಾವತಿಯ ಪಟ್ಟವನ್ನ ಕಟ್ಟಿದ್ರಿ.
ಪೀಠವನ್ನ ಕೊಟ್ಟಾರ್ರಿ. ಹ್ಞೂನ್ರಿ ಅಪ್ಪ ಅವ್ರೆ.
ತುಂಬಾ ಸಂತೋಷ ಆಯಿತು.
ನೀವು ನಗಾಡಿದ್ ನೋಡಿದ್ರೆ ಸತ್ತು ಹುಲಿ ಬಾಯ್ ಬಿಟ್ಟಾಗಿತ್ತು
ಏನು ಹೆಣವ ಇದು ನನ್ನದು?
ಅಲ್ರಿ. ನಮ್ಮ ಕುಳಿಂದಪ್ಪ ಬಾಣ ಬಿಟ್ಟಾಗ ಹುಲಿ ಸಾಯ ಹಾ ಮಾಡ್ಕೊಂಡು.
ಓ, ಬಹುಶಃ ಜೀವಂತ ಹುಲಿ ನೋಡುವ ಧೈರ್ಯ ನಿನಗಿಲ್ಲ, ಸತ್ತ ಮೇಲೆ ನೋಡಿದ್ದು.
ಹಾ ಇಲ್ರಿ
ಏ ಬಿಡು.
ಯಪ್ಪವ್ರೆ. ಆಮೇಲೆ ಪೀಠ ಏರಿದ್ಮೇಲೆ ದಿಗ್ವಿಜಯಕ್ಕೆಲ್ಲ ಹೋದ್ರಿ, ಎಲ್ಲ ನಾಡಿಗೆ ಹೋದ್ರಿ, ಇಲ್ಲಿ ಒಂದ್ ಬರ್ಲಿಲ್ಲ.
ಹ್ಮ್ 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 ಯಾಕೆ ಬರ್ಲಿಲ್ಲಂತೆ?
ಇಲ್ಲಿ ನೀವಿದ್ದೀರಲ್ಲ, ನೀವಿದ್ದಾಗ ಇನ್ನು ಯಾರು ಬರ್ತಾರ್ರಿ?
ನಮ್ಮ ಮೇಲಿರುವ ಭಯ, ಅಭಿಮಾನ,
ಭಯ ಗೌರವ ರೀ. ಹ್ಞೂನ್ರಿ ಅಪ್ಪವ್ರೆ. ಹಾ
ಸಾಮಂತನಾದಂತಹ ಆತ ನಮಗೆ ಕೊಟ್ಟಂತಹ ಗೌರವ.
ಹ್ಞೂನ್ರಿ ಅಪ್ಪವ್ರೆ.
ಬಿಡು.
ಹಾ
ಏನೋ ನಿನ್ನ ಕಂಡು ಮಾತಾಡಿಸುವುದರಲ್ಲಿ ಹೊತ್ತು ಕಳೆದ ಹೊರತು ಬಂದ ನಿನ್ನನ್ನು ಉಪಚರಿಸುವುದಕ್ಕೆ ಮರೆತು ಹೋಯಿತು.
ಹಾ ಹಾ ಹ್ಞೂನ್ರಿ.
ಮಧ್ಯಾಹ್ನದ ಹೊತ್ತು ಹೋಗು, ಸ್ನಾನ ಮಾಡಿಕೊಂಡು ಬಾ.
ಹ್ಞೂನ್ರಿ ಅಪ್ಪವ್ರೆ. ಹಾ ಸ್ನಾನ ಏನು?
ನಾವೆಲ್ಲ ಒಟ್ಟಿಗೆ ಕುಳಿತು ಒಂದು ಸಹಪಂಕ್ತಿ ಭೋಜನ ಮಾಡೋಣ.
ಹಾ
ಏನು?
ಸ್ನಾನ ಮೊದಲು ವಾರಕ್ಕೊಂದ್ಸರಿ ಮಾಡ್ತಿದ್ದೇವೆ, ಈಗ ಹಾಗೆಲ್ಲ ದಿನಕ್ಕೂ ಮೂರು ಬಾರಿ ಮಾಡ್ತೇವೆ.
ಹ್ಮ್ ಹ್ಮ್ ಒಳ್ಳೆಯದು.
ಹಾ ಹ್ಞೂನ್ರಿ.
ಆ ಬಾ, ಊಟ ಮಾಡೋಣ ಬಾ.
ಹಂಗಾಗಿ ಊಟ ಬೇಡ್ರಿ ಬೇಡ್ರಿ, ಊಟ ಬೇಡ್ರಿ.
ದಾಕ್ಷಿಣ್ಯ ಬೇಡವ, ಸ್ವಲ್ಪ ಊಟ ಮಾಡೋಣ ಬಾ.
ಏ ಬೇಡ್ರಿ, ಮಾಡಕ್ಕಿಲ್ರಿ. ಏ ಒಂದೇ ಮಾತಲ್ಲಿ ಹೇಳೇನ್ರಿ, ನಿಮ್ಮ ಮನೆಯಲ್ಲಿ ನಾವು ಇವತ್ತು ಊಟ ಮಾಡಕ್ಕಿಲ್ರಿ.
ಏನು?
ಕರವ ಜೋಡಿಸಿ ನಿಂತರಲ್ಲ ಬೇಸರಿಸದೆ ಗತಿಯ ಆಲಿಪುದೆಂಬ ಸೊಲ್ಲ ಹರಿದಿನವಾದ ಕಾಳಜಿ ಕೂಲ ತೊರೆದೆ ಅಲ್ಲದೆ ಬೇರೆ ಇಲ್ಲೆಂಬ ಮನದಿ.
ಯಪ್ಪೋರ ಯಪ್ಪೋರ, ಯಾಕ್ರಿ ಹಿಂಗ್ ಮಾಡ್ತಿದ್ದೀರಿ?
ಊಟ
ನಿಮ್ಮ ಮನೆಯಲ್ಲಿ ಊಟ ಮಾಡಕ್ಕಿಲ್ಲ ಅಂತ ಹೇಳಿದ ಕ್ಷಣ ನೀವೇನ್ ಮಾಡಿದ್ರಿ?
ಆ.